ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ನಮಸ್ಕಾರ ಮಾಡುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ, ಎಷ್ಟೆಲ್ಲ ಲಾಭಗಳಿವೆ ಹಾಗೂ ಅದರ ಮಹತ್ವವೇನು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಯಾರಿಗೆ ಆಗಲಿ ನಮಸ್ಕಾರ ಮಾಡಬೇಕಾದರೆ ಎರಡು ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡುತ್ತೇವೆ, ದೇವರಿಗೆ ಆಗಲಿ. ಇನ್ನು ಕೆಲವರು ಬರೀ ಒಂದು ಕೈನಲ್ಲಿ ಆಶೀರ್ವಾದ ಮಾಡುವ ರೀತಿ ತೋರಿಸುತ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರದು. ದೇವರಿಗಾಗಲಿ ಹಿರಿಯರಿಗಾಗಲಿ ನಾವು ಒಂದು ಕೈ ಜೋಡಿಸಿ ನಮಸ್ಕಾರ ಮಾಡುವುದರಿಂದ ನಮ್ಮ ದೇಹಕ್ಕೆ ಹಾಗೂ ನಮ್ಮ ಮನಸ್ಸಿಗೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಹಾಗೂ ಅದಕ್ಕೆ ಲಾಭಗಳೆಷ್ಟು ಅನ್ನುವುದನ್ನು ಕಲೆ ಹಾಕುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ನಮಸ್ಕಾರ ಮಾಡುವುದು ಇತರರಿಗೆ ನಾವು ನೀಡುವ ಗೌರವದ ಒಂದು ರೂಪ. ದೇವರಿಗೂ ನಾವು ನಮಸ್ಕಾರವನ್ನು ಮಾಡುವ ಮೂಲಕ ನಮ್ಮ ಪ್ರಾರ್ಥನೆಯನ್ನು ದೇವರ ಬಳಿ ಹಂಚಿಕೊಳ್ಳುತ್ತೇವೆ. ನಮಸ್ಕಾರ ಮಾಡುವುದು ಹೇಗೆ? ನಮಸ್ಕಾರ ಮಾಡುವುದರಿಂದಾಗುವ ಪ್ರಯೋಜನಗಳೇನು ಗೊತ್ತಾ? ಎಲ್ಲ ಧರ್ಮಗಳಲ್ಲೂ ಅದರದ್ದೇ ಆದ ಸಂಪ್ರದಾಯಗಳನ್ನು, ಪದ್ಧತಿಗಳನ್ನು ಅನುಸರಿಸಲಾಗುತ್ತದೆ. ಅದು ಅವರವರ ಸಂಪ್ರದಾಯಗಳ ಅಭಿರುಚಿಗೆ ತಕ್ಕಂತೆ ಇರುತ್ತದೆ. ಹಿಂದೂ ಸಂಸ್ಕೃತಿಯ ಬಗ್ಗೆ ನಾವು ಮಾತನಾಡುವುದಾದರೆ, ಹಿಂದೂ ಧರ್ಮದಲ್ಲಿ ಯಾರನ್ನಾದರೂ ಗೌರವಿಸುವಾಗ ಅಥವಾ ಅವರನ್ನು ಸ್ವಾಗತಿಸುವಾಗ ಎರಡು ಕೈಗಳನ್ನು ಜೋಡಿಸಿ ನಮಸ್ಕಾರದ ರೂಪದಲ್ಲಿ ಗೌರವಿಸಲಾಗುತ್ತದೆ. ಇದು ನಾವು ಅವರಿಗೆ ನೀಡುವ ಪ್ರಾಧಾನ್ಯತೆಯನ್ನು ಕೂಡ ಹೇಳುತ್ತದೆ. ನಮ್ಮ ಧರ್ಮ ಗ್ರಂಥಗಳಲ್ಲಿಯೂ ಇದರ ಬಗ್ಗೆ ಉಲ್ಲೇಖವಿದೆ. ನಾವು ನಮ್ಮ ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡುವುದರಿಂದ ಅನೇಕ ರೀತಿಯಾದ ಪ್ರಯೋಜನಗಳು ನಮಗೆ ದೊರೆಯುತ್ತದೆ. ಆರೋಗ್ಯ ಹಾಗೂ ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಹೆಚ್ಚು ಪರಿಣಾಮಕಾರಿಯಾಗಿದೆ. ಸಂಬಂಧಗಳು ಬಲವಾಗುವುದು. ನಮ್ಮ ಸನಾತನ ಧರ್ಮದಲ್ಲಿ ಕೈಗಳನ್ನು ಜೋಡಿಸಿ ನಮಸ್ಕಾರ ಹೇಳುವುದು ಎಂದರೆ ಅದೊಂದು ಮಾತನ್ನು ಆರಂಭಿಸುವ ರೀತಿ ಮಾತ್ರವಲ್ಲ, ಇದು ನಾವು ಇತರರಿಗೆ ನೀಡುವ ಗೌರವದ ಒಂದು ವಿಧಾನವೂ ಆಗಿದೆ. ನಮಸ್ಕಾರವನ್ನು ಮಾಡುವುದು ಹೆಚ್ಚು ಧಾರ್ಮಿಕ ಮಹತ್ವವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ನಾವು ಕೈ ಜೋಡಿಸಿ ನಮಸ್ಕಾರ ಅಥವಾ ನಮಸ್ತೆಯನ್ನು ಹೇಳುವುದರಿಂದ ಇತರರಿಗೆ ಗೌರವ ನೀಡಿದ ಅನುಭವವಾಗುವುದು ಮತ್ತು ಸಂಬಂಧದಲ್ಲಿ ಬಲವು ಹೆಚ್ಚಾಗುವುದು. ದೇವರು ಮತ್ತು ದೇವತೆಗಳ ಆಶೀರ್ವಾದ. ದೇವರು ಮತ್ತು ದೇವತೆಗಳಿಗೆ ನಮಸ್ಕರಿಸುವಾಗ ಮೊದಲು ನಿಮ್ಮ ಎರಡು ಕೈಗಳನ್ನು ಜೋಡಿಸಿ ಹಣೆಯ ಮಧ್ಯಭಾಗದಲ್ಲಿ ತೆಗೆದುಕೊಂಡು ಹೋಗಿ, ಇದಾದ ನಂತರ ಸ್ವಲ್ಪ ಬಾಗಿ ಕಣ್ಣು ಮುಚ್ಚಿ ದೇವರು ಮತ್ತು ದೇವತೆಗಳ ಬಗ್ಗೆ ಧ್ಯಾನ ಮಾಡಿ. ದೇವರಿಗೆ ನಮಸ್ಕಾರ ಮಾಡುವಾಗ ನಿಮ್ಮ ಬೆರಳುಗಳು ಸ್ವಲ್ಪ ಸಡಿಲವಾಗಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ದೇವರನ್ನು ನೀವು ಈ ರೀತಿ ಪ್ರಾರ್ಥನೆ ಮಾಡಿಕೊಳ್ಳುವುದರಿಂದ ನಿಮ್ಮ ಪ್ರಾರ್ಥನೆ ಶೀಘ್ರದಲ್ಲಿ ದೇವರು ಸ್ವೀಕರಿಸುತ್ತಾನೆ. ಇದರೊಂದಿಗೆ ನಿಮ್ಮ ಮನಸ್ಸಿನಲ್ಲಿ ಆಧ್ಯಾತ್ಮಿಕತೆಯು ಹೆಚ್ಚಾಗಿ ಬೆಳವಣಿಗೆ ಆಗುತ್ತದೆ.
ದೇವರು ಮತ್ತು ದೇವತೆಗಳಿಗೆ ನಮಸ್ಕರಿಸುವುದರ ಜೊತೆಗೆ ನೀವು ಪ್ರತಿದಿನ ಹಿರಿಯರನ್ನು ಕೂಡಿಸಿ ಕೈಮುಗಿದು ನಮಸ್ಕರಿಸಬೇಕು. ಏಕೆಂದರೆ ಹಿಂದೂ ಧರ್ಮದಲ್ಲಿ ಹಿರಿಯರಿಗೂ ದೇವರುಗಳಿಗಂತೆ ಸಮಾನ ಗೌರವ ನೀಡಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಪ್ರತಿದಿನ ನಿಮ್ಮ ಹಿರಿಯರನ್ನು ಗೌರವಿಸಿದರೆ ಅಥವಾ ಅವರಿಗೆ ನಮಸ್ಕಾರ ಮಾಡುವುದರಿಂದ ನಿಮಗೆ ದೇವರು ಮತ್ತು ದೇವತೆಗಳ ಆಶೀರ್ವಾದವೂ ಸಿಗುತ್ತದೆ. ನಮಸ್ಕಾರ ಮಾಡುವುದರ ಪ್ರಯೋಜನಗಳು. ನಮಸ್ಕಾರ ಮಾಡುವುದರಿಂದ ಮಾನಸಿಕ ಶಾಂತಿ ದೊರೆಯುತ್ತದೆ. ನಮಸ್ಕಾರ ಮಾಡುವುದರಿಂದ ಇನ್ನೊಬ್ಬರ ಬಗ್ಗೆ ನಮಗೆ ಗೌರವ ಮೂಡುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆಯಾಗ ಬೆಳವಣಿಗೆಯಾಗುವುದು. ನಮಸ್ಕಾರ ಮಾಡುವುದರಿಂದ ಆಜ್ಞಾಚಕ್ರ ಸಕ್ರಿಯಗೊಳ್ಳುತ್ತದೆ. ಇದು ವ್ಯಕ್ತಿಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುವುದು. ನಮಸ್ಕಾರ ಮಾಡುವುದು ನಮಸ್ಕಾರ ಮಾಡಿದ ವ್ಯಕ್ತಿಗೂ ನಮಸ್ಕಾರವನ್ನು ತೆಗೆದುಕೊಂಡ ವ್ಯಕ್ತಿಗೂ ಸಮಾಜದಲ್ಲಿ ವಿಶೇಷವಾದ ಗೌರವ ಸ್ಥಾನವನ್ನು ನೀಡಲಾಗುತ್ತದೆ. ಹಾಗಾಗಿ ನೀವು ಇತರರನ್ನು ಮಾತನಾಡಿಸುವ ಮುನ್ನ ಕೈಮುಗಿದು ಅವರನ್ನು ಗೌರವಿಸಿ ಹಾಗೂ ದೇವರನ್ನು ಸ್ಮರಿಸುವ ಮುನ್ನ ಕೂಡ ಕೈಮುಗಿದು ಸ್ಮರಿಸಬೇಕು. ಸ್ನೇಹಿತರೆ, ಯಾರೇ ಆಗಲಿ ನಮಸ್ಕಾರ ಮಾಡುವುದರಿಂದ ತುಂಬ ಲಾಭಗಳನ್ನು ಪಡೆದುಕೊಳ್ಳುತ್ತೀರಾ ಹಾಗೂ ತುಂಬ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಾ. ಎಷ್ಟೋ ಜನ ಹೇಗೆ ಬೇಕಾಗಿ ನಮಸ್ಕಾರ ಮಾಡುತ್ತಾರೆ. ಈಗಿನ ಕಾಲದಲ್ಲಿ ಒಂದು ಕೈನಲ್ಲಿ ಆಶೀರ್ವಾದ ಮಾಡುವ ಅಭ್ಯಾಸವನ್ನು ಮಾಡಿಕೊಂಡಿದ್ದಾರೆ. ಯಾರಿಗೆ ಆಗಲಿ, ಹಿರಿಯರಿಗಾಗಲಿ ಅಥವಾ ದೇವತೆಗಳಿಗಾಗಲಿ, ನಾವು ಎರಡು ಕೈಗಳನ್ನು ಜೋಡಿಸಿ ನಮ್ಮ ಬೆರಳುಗಳನ್ನು ಸಡಿಲ ಮಾಡಿ ನಮ್ಮ ಹಣೆಯ ಮಧ್ಯಭಾಗಕ್ಕೆ ತಂದು ತಲೆಯನ್ನು ಬಾಗಿ ನಮಸ್ಕಾರ ಮಾಡುವುದರಿಂದ ತುಂಬಾ ಪ್ರಯೋಜನಗಳು, ತುಂಬಾ ಲಾಭಗಳನ್ನು ನಾವು ಗಮನಿಸಬಹುದು. ಹಿರಿಯರಿಗೂ ಆದರೂ ಅಷ್ಟೇ ಸ್ನೇಹಿತರೆ, ಎರಡು ಕೈಗಳಿಂದ ಕೈ ಜೋಡಿಸಿ ನಮಸ್ಕಾರ ಮಾಡಿ ಎರಡು ಪಾದಗಳನ್ನು ಮುಟ್ಟಿ ಎರಡು ಕೈಗಳಿಂದಲೂ ಸ್ಪರ್ಶ ಮಾಡಿ ನಮ್ಮ ಹಣೆಗೆ ಒತ್ತಿಕೊಳ್ಳಬೇಕು. ಇದರಿಂದ ತುಂಬ ಮನಸ್ಸಿಗೆ ನೆಮ್ಮದಿ ಹಾಗೂ ನಾವು ಅವರಿಗೆ ಗೌರವ ನೀಡುವ ರೀತಿ ಎರಡು ಕೂಡ ದೇವರುಗಳಿಗೆ ಇಷ್ಟವಾಗುತ್ತದೆ. ಇನ್ನು ನಾವು ಬರೀ ದೇವರುಗಳನ್ನು ಮಾತ್ರ ಪೂಜಿಸುವುದಲ್ಲ, ನಮ್ಮ ಮನೆಯಲ್ಲಿರುವ ಹಿರಿಯರನ್ನು ಕೂಡ ಗೌರವಿಸಬೇಕು, ಪೂಜಿಸಬೇಕು, ಆರಾಧಿಸಬೇಕು. ಸ್ನೇಹಿತರೆ, ನಾವು ನಮ್ಮ ಮನೆಯಲ್ಲಿರುವ ಅಪ್ಪ ಅಮ್ಮನನ್ನು ಅಥವಾ ಅಜ್ಜಿ ತಾತನನ್ನು ಚೆನ್ನಾಗಿ ನೋಡಿಕೊಳ್ಳದೆ ನಾವು ಪಕ್ಕದ ಮನೆಯವರನ್ನು ಚೆನ್ನಾಗಿ ನೋಡಿಕೊಂಡು ಅಥವಾ ದೇವರುಗಳನ್ನು ಚೆನ್ನಾಗಿ ನೋಡಿಕೊಂಡರೆ ಯಾವುದೇ ಕಾರಣಕ್ಕೂ ನಮಗೆ ಅದರ ಪ್ರತಿಫಲವಾಗಲಿ, ಪ್ರಯೋಜನವಾಗಲಿ ಅಥವಾ ಲಾಭವಾಗಲಿ ಸಿಗುವುದಿಲ್ಲ. ಮೊದಲು ನಾವು ನಮ್ಮ ಅಪ್ಪ ಅಮ್ಮ, ಅಜ್ಜಿ ತಾತರನ್ನು ಗೌರವಿಸಬೇಕು. ಅದೇ ರೀತಿ ಒಂದು ನಮಸ್ಕಾರದಿಂದ ಪ್ರತಿನಿತ್ಯ ನಿಮ್ಮ ದಿನ ತುಂಬ ಶುಭ ದಿನವಾಗಿರುತ್ತದೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಮನೆಯಿಂದ ಹೊರಕ್ಕೆ ಹೋಗುವಾಗ ಹೇಗೆ ಬೇಕಾಗಿ ಹೋಗಬಾರದು. ನಿಮ್ಮ ಮನೆಯಲ್ಲಿ ಹಿರಿಯರು ಅಥವಾ ನಿಮ್ಮ ದೇವತೆಗಳು ಅಂದರೆ ನಿಮ್ಮ ಅಪ್ಪ ಅಮ್ಮ ಇದ್ದೇ ಇರುತ್ತಾರೆ. ಅವರ ಎರಡು ಪಾದಗಳನ್ನು ಮುಟ್ಟಿ ಸ್ಪರ್ಶ ಮಾಡಿ ನಮಸ್ಕಾರ ಮಾಡಿಕೊಂಡು ಹೋಗಿ ನೋಡಿ, ನಿಮ್ಮ ಕೆಲಸಗಳು, ಅಂದಿನ ಕೆಲಸಗಳು ಸುಗಮವಾಗಿ ಸಾಗುತ್ತವೆ ಸ್ನೇಹಿತರೆ. ಇನ್ನು ಎಷ್ಟೋ ಜನ ಹೇಗೆ ಬೇಕಾಗಿ ಹೊರಗೆ ಹೋಗುವ ಅಭ್ಯಾಸವನ್ನು ಇಟ್ಟುಕೊಂಡಿರುತ್ತಾರೆ.
ಪ್ರತಿದಿನ ಹೊರಕ್ಕೆ ಹೋಗುವಾಗ ನಾವು ಮನೆಯಲ್ಲೇ ಆಗಲಿ ಅಥವಾ ದೇವಸ್ಥಾನಕ್ಕೆ ತೆರಳಿ ದೇವರ ದರ್ಶನ ಹಾಗೂ ನಮ್ಮ ಅಪ್ಪ ಅಮ್ಮ ದರ್ಶನವನ್ನು ಮಾಡಿ ಅವರಿಗೊಂದು ನಮಸ್ಕಾರವನ್ನು ಮಾಡಿ ಹೊರಕ್ಕೆ ಹೋದರೆ ಖಂಡಿತ ನಾವು ಹೋಗುವ ಕೆಲಸ ಜಯಶಾಲಿಯಾಗತ್ತೆ ಸ್ನೇಹಿತರೆ. ಇದನ್ನು ಬೇಕಾದರೆ ನೀವು ರೂಢಿಸಿಕೊಂಡು ನೋಡಿ, ನೀವೇ ಹೇಳುತ್ತೀರಾ ಇದರ ಲಾಭವೇನು, ಇದರ ಪ್ರಯೋಜನ ಏನು ಎನ್ನುವುದು ನಿಮಗೆ ತಿಳಿಯುತ್ತಾ ಹೋಗುತ್ತೆ ಸ್ನೇಹಿತರೆ. ಏಕೆಂದರೆ ನಾವು ಒಂದು ನಮಸ್ಕಾರ ಮಾಡುವುದರಿಂದ ನಾವು ಕಳೆದುಕೊಳ್ಳುವುದು ಏನೂ ಇಲ್ಲ, ಹಾಗೂ ನಮ್ಮ ಗೌರವವೂ ಹೆಚ್ಚಾಗುತ್ತದೆ, ನಮ್ಮ ಎದುರು ಇರುವಂತಹ ಅವರ ಗೌರವವೂ ಕೂಡ ಹೆಚ್ಚಾಗುತ್ತದೆ. ಇನ್ನು ಮುಂದೆ ಎಲ್ಲೇ ಹೋಗಬೇಕಾದರೂ ನೀವು ಪ್ರತಿನಿತ್ಯ ನಮಸ್ಕಾರವನ್ನು ಈ ರೀತಿಯಾಗಿ ಮಾಡಿಕೊಂಡು ಹೋದರೆ ಖಂಡಿತ ನಿಮಗೆ ಲಾಭಗಳು, ಪ್ರಯೋಜನಗಳನ್ನು ನೀವು ಪಡೆಯಬಹುದು. ದೇವಸ್ಥಾನಗಳಲ್ಲೂ ಅಷ್ಟೇ ಸ್ನೇಹಿತರೆ, ಯಾವಾಗಲೂ ನಾವು ಎರಡು ಕೈಯನ್ನು ಜೋಡಿಸಿ ಶಿರವನ್ನು ಬಾಗಿ ನಮಸ್ಕಾರವನ್ನು ಮಾಡಬೇಕು. ಎದೆಯನ್ನು ಉಬ್ಬಿಸಿ ಹೀಗೆ ಕೈ ಮುಗಿಯಬಾರದು. ಯಾರಾಗಲಿ, ಹೆಣ್ಣು ಮಕ್ಕಳಾಗಲಿ ಅಥವಾ ಗಂಡು ಮಕ್ಕಳಾಗಲಿ, ಶಿರವನ್ನು ಬಾಗಿಸಿ ಎರಡು ಕೈಗಳನ್ನು ಜೋಡಿಸಿಯೇ ನಾವು ದೇವರಿಗಾಗಲಿ ಹಿರಿಯರಿಗಾಗಲಿ ನಮಸ್ಕಾರ ಮಾಡಿದರೆ ಆ ನಮಸ್ಕಾರ ಬೇಗ ತಲುಪುತ್ತದೆ ಹಾಗೂ ನಮಗೂ ಒಂದು ಗೌರವ ಸಿಗುತ್ತದೆ ಸ್ನೇಹಿತರೆ. ಇನ್ನು ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹಾಗೂ ಈ ನಮಸ್ಕಾರದ ಲಾಭಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ತಪ್ಪದೇ ಒಂದು ಕಮೆಂಟ್ ಹಾಕಿ ಸ್ನೇಹಿತರೆ, ಜೈ ಲಕ್ಷ್ಮೀ ದೇವಿ ಅಂತ. ಧನ್ಯವಾದಗಳು ಸ್ನೇಹಿತರೆ.